ಪಕ್ಷದ ಮಹಿಳಾ ಮುಖಂಡರು ಸೊ ಏನಂದ್ರೆ ನಾನು ನಿಮಗೆ ಪ್ರತಾಪ್ ಸಿಂಹ ಅವರು ಮೈಸೂರಿನಲ್ಲಿ ನೀವು ಫಸ್ಟ್ ಗೆದ್ದು ಬಂದಾಗ ನೀವು ಯೂತ್ ಐಕಾನ್ ಅಂತ ಅನ್ಸ್ಕೊಂಡವರು ಮೈಸೂರ್ ನನಗೆ ಗೊತ್ತು ಪ್ರತಾಪ್ ಅನ್ನೋ ಹೆಸರು ನಮ್ಗೆ ಕೇಳಿ ಬರ್ತಾ ಇತ್ತು ಹೋಗ್ತಾ ಹೋಗ್ತಾ ಇವಾಗ ನೀವು ಈ ಟರ್ಮ್ ನೀವು ಟರ್ಮ್ ಕ್ರಾಸ್ ಮಾಡ್ತಾ ಇದ್ದಂಗೆ ನಿಮ್ಮ ಸುತ್ತ ಎನ್ಕ್ವೈರಿಗಳು ಸುತ್ತಾಡ್ತಾ ಇದೆ ಎನ್ಕ್ವೈರಿಗಳು ಸರ್ ಮೊದಲನೇದಾಗಿ ಪಾರ್ಲಿಮೆಂಟ್ ಎರಡನೇದಾಗಿ ವಿಕ್ರಮ್ ಸಿಂಹ ಯಾರು ಥರ್ಡ್ ಒನ್ ಮೈಸೂರು ಹೆದ್ದಾರಿ ಮೈಸೂರಿನಲ್ಲಿ ಏನಾಗಿದೆ ಮೈಸೂರು ಓವರು ಅಲ್ಲಿ ನೀರು ತುಂಬಿಕೊಂಡಿದೆ ಆಕ್ಸಿಡೆಂಟ್ಗಳು ಆಗ್ತಾ ಇದೆ ಎಲ್ಲ ಎನ್ಕ್ವೈರಿಗಳೇ ಸುತ್ತ ಸುತ್ಕೋತಾ ಇದೆ ಸೊ ನೀವು ಪ್ರತಾಪ್ ಸಿಂಹ ಯೂತ್ ಐಕಾನ್ ಇಂದ ಎನ್ಕ್ವೈರಿ ಐಕಾನ್ ಪ್ರತಾಪ್ ಸಿಂಹ ಆಗ್ತಾ ಇದ್ದೀರಾ ಅನ್ನೋದೊಂದೇ ನಂದು ಪ್ರಶ್ನೆ ಯಾರು ಹೇಳಿದ್ರು ಯಾರು ಹೇಳಿದ್ರು ನಮ್ಮ ಮೈಸೂರು ವಿಚಾರಕ್ಕೆ ಬರೋದಾದ್ರೆ ಮೇಡಮ್ ಮೈಸೂರು ಭಾಳ ಚಂದ ಅಂತಾರೆ ಮೈಸೂರು ಚಂದ ಅಂದರೆ ಏನು ಅಂತಂದರೆ ಮೈಲಾರಿ ದೋಸೆ ಹನುಮಂತ ಪುಲಾವು ತೇಗು ಮೆಸ್ಸು ಇಲ್ಲಾಂದರೆ ಅರಮನೆ ನೋಡ್ಕೊಂಡು ಬರ್ತೀವಿ ಬೆಂಗಳೂರಿನಲ್ಲಿ ತೊಂಬತ್ತೆರಡು ಬಿ ಟಿ ಕಂಪನಿಗಳಿದೆ ಆರೂವರೆ ಸಾವಿರ ಐ ಟಿ ಕಂಪನಿಗಳಿದೆ ನಮ್ಮ ಮೈಸೂರಲ್ಲಿ ಯಾವುದಿದೆ ಮೇಡಮ್ ಇರಲಿಲ್ಲ ಯಾಕೆಂದ್ರೆ ಮೈಸೂರು ಚೆಂದ ಇದೆ ಅಂತ ಎಲ್ಲ ಹೇಳಿದ್ರು ಬೆಂಗಳೂರಿಂದ ಮೈಸೂರಿಗೆ ಹೋಗ್ಬೇಕಾದ್ರೆ ನಾಲ್ಕು ಗಂಟೆ ನಾಲ್ಕೂವರೆ ಗಂಟೆ ತೊಳುತ್ತೆ ಈ ಕಡೆಯಿಂದ ನೀವು ಹೋಗ್ಬೇಕಾದ್ರೆ ಬಿಡದಿ ರಾಮನಗರ ಚನ್ನಪಟ್ಟಣ ಮಂಡ್ಯ ಮದ್ದೂರು ಶ್ರೀರಂಗಪಟ್ಟಣ ದಾಟೋತಿಗೆ ಸಾಕಪ್ಪ ಸಾಕು ಅನಿಸುತ್ತೆ ಈಕೋ ಸಿಸ್ಟಮೇ ಇಲ್ಲ ಹನ್ನೊಂದು ಎಂಜಿನಿಯರಿಂಗ್ ಕಾಲೇಜಸ್ಗಳಿದೆ ಏಯ್ಟಿ ತ್ರೀ ಡಿಗ್ರಿ ಕಾಲೇಜಸ್ ಇದೆ ಬಟ್ ದಿ ಜಾಬ್ಸ್ ಅಂತ ಕೇಳೋರು ಹಾಗಾಗಿ ನಾನು ಬೆಂಗಳೂರು ಮೈಸೂರು ನಡುವೆ ಹೈವೇನ ಎಂಟು ಸಾವಿರದ ನಾನ್ನೂರ ನಲವತ್ತೆಂಟು ಕೋಟಿನಲ್ಲಿ ಕಟ್ಟಿಸಿದ್ದು ಇವರು ನಿರ್ಮಾಣ ಮಾಡಿದ್ದೀವಿ ಈಗ ಮತ್ತೆ ಕಾಸ್ಟ್ ವೇರಿಯೇಷನ್ ಆಗಿ ಆರುನೂರ ಎಂಬತ್ತೆಂಟು ಕೋಟಿನಲ್ಲಿ ನಾವು ಎಂಟ್ರಿ ಎಕ್ಸಿಟ್ಗಳು ಮತ್ತು ಪ್ಲಸ್ ಲ್ಯಾಂಡ್ ಅಕ್ವೇಶನ್ ನೀವು ಫೈವ್ ಹಂಡ್ರೆಡ್ ಕ್ರೋರ್ಡ್ ಬೇಕಾಗಿದೆ ಮೇಡಮ್ ಇವತ್ತು ನೀವು ಮೈಸೂರಿಗೆ ಹೋಗಬೇಕು ಅಂತಂದರೆ ಒನ್ ಆ್ಯಂಡ್ ಹಾಫ್ ಅವರಲ್ಲಿ ಮೈಸೂರು ತಲುಪಿರ್ತೀರಿ ಟ್ರಾವೆಲಿಂಗನ್ನು ಈಸಿ ಮಾಡೋದು ನೀರು ತುಂಬಿತ್ತು ಇನ್ನೊಂದೆಲ್ಲ ಹೇಳ್ತಿರಲ್ಲ ಕಾಂಟ್ರವರ್ಸಿ ಅಂತ ಮೇಡಮ್ ಯಾವಾಗ್ಲೂ ಕೂಡ ಒಂದು ರೋಡ್ ಕನ್ಸ್ಟ್ರಕ್ಷನ್ ಇದೆಯಲ್ಲ ಯು ವರ್ಕ್ ವಿತ್ ನೇಚರ್ ಇಲ್ಲಿ ಕೇಕಲ್ಲ ಇದು ಮಾಡಿಬಿಟ್ಟು ಕಟ್ ಮಾಡಿ ಹಿಂಗೆ ಕೊಡೋದಕ್ಕೆ ಈ ಅಲ್ಲಿ ಕಾಂಪ್ಯಾಕ್ಷನ್ ಆಗ್ಬೇಕಾದ್ರೆ ಮಳೆನಲ್ಲಿ ಬರಬೇಕಾದ್ರೆ ನಿಮಗೆ ಕಾಂಪ್ಯಾಕ್ಷನ್ ಆಗುತ್ತೆ ಕಾಂಪ್ಯಾಕ್ಷನ್ ನೀವು ಎಷ್ಟೇ ಮಾಡಿದ್ರು ಕೂಡ ವಾಯ್ಡ್ ಕ್ರಿಯೇಟ್ ಆಗುತ್ತೆ ಕೆಸರಾಗುತ್ತೆ ಕಟ್ಟುವ ಹಂತದಲ್ಲಿ ಸಮಸ್ಯೆಗಳು ಎದುರಾಗುತ್ತೆ ಒಂದು ಮನೆ ಕಟ್ಟಿದ್ರು ಕೂಡ ಎಲ್ಲೋ ಒಂದ್ ಕಡೆ ಸೀಪೇಜ್ ಬಂದಿರುತ್ತೆ ಒಂದು ಮಳೆಗಾಲ ಬಂದಾದ ಕೂಡಲೇ ಎಲ್ಲೋ ಪ್ಲಂಬಿಂಗ್ ಅಲ್ಲಿ ಒಂದ್ಸರಿ ಲೀಕೇಜ್ ಬಂದಿರುತ್ತೆ ಹಾಗೆ ಇದೆಲ್ಲ ಆಯ್ತು ಅದನ್ನ ರೆಕ್ಟಿಫೈನು ಕೂಡ ಮಾಡಿದೀವಿ ಇವತ್ತು ಹೈವೇ ಮಾಡಿದ್ರಿಂದ ಮೈಸೂರಿಗೆ ಅನುಕೂಲ ಆಗ್ತಿದೆ ಇಲ್ವಾ ಅದೇ ರೀತಿ ರಿಂಗ್ ರೋಡ್ ಅನ್ನ ನ್ಯಾಷನಲ್ ಹೈವೇ ಮಾಡಿಕೊಂಡೆ ಎಂಟರ್ ರಿಂಗ್ ರೋಡ್ಗೆ ಸ್ನೇಕ್ ಚೈನ್ ಸ್ನಾಚಿಂಗ್ ಆಗ್ತಿದ್ದು ಲೈಟ್ ಹಾಕ್ಸಿದ್ರೆ ಎಲ್ ಇಡಿ ಲೈಟ್ಸ್ ಎಲ್ಇಡಿ ಲೈಟ್ಸ್ ನ ಮೈಸೂರು ಸಿಟಿ ಕಾರ್ಪೊರೇಷನ್ಗೆ ಗೆ ಕರ್ನಾಟಕದಲ್ಲಿ ಫಸ್ಟ್ ಸಿಟಿ ಕಾರ್ಪೊರೇಷನ್ ಎಲ್ ಇ ಡಿ ಲೈಟ್ ಹಾಕ್ಸಿದ್ರು ನಾವು ತಗೊಂಡ್ಬಂದು ಕೂತಿರಲ್ಲ ಆಯಿತು ಮೈಸೂರು ಏರ್ಪೋರ್ಟ್ ಧನ ಮೈಸೂರು ಇತ್ತು ಇವತ್ತು ತೊಗೊಂಬಂದು ಫ್ಲೈಟ್ ತೊಗೊಂಬುದು ತಂದಿದ್ದೀನಿ ಮುನ್ನೂರ ಹತ್ತೊಂಬತ್ತು ಕೋಟಿ ರೂಪಾಯಿ ಬಸರಾಜ್ ಬೊಮ್ಮಾಯವರ ಹತ್ರ ತರಿಸ್ಬಿಟ್ಟು ಅದನ್ನ ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡ್ಲಿಕ್ಕೆ ರನ್ ರನ್ವೇನ ಒನ್ ಪಾಯಿಂಟ್ ಸೆವೆನ್ ಫೈವ್ ಕಿಲೋಮೀಟರ್ಸಿಂದ ಟೂ ಪಾಯಿಂಟ್ ಏಟ್ ಕಿಲೋಮೀಟರ್ಸ್ಗೆ ತಗೊಂಡೋಗ್ತಾ ಇದ್ದೀನಿ ಇದು ಮೈಸೂರಿಗೆ ಅನುಕೂಲ ಆಗ್ತಾಲ್ವಾ ಆಯಿತು ಮೈಸೂರಿಂದ ಮಡಿಕೇರಿಗೂ ಕೂಡ ಫೋರ್ ಲೈನ್ ಹೈವೇ ಫೋರ್ ತೌಸಂಡ್ ಒನ್ ಹಂಡ್ರೆಡ್ ತರ್ಟಿ ಕ್ರೋರ್ ಮಾಡ್ತೀನಿ ಸಾಫ್ಟ್ವೇರ್ ಟೆಕ್ನಾಲಜಿ ಪಾರ್ಕ್ ಆಫ್ ತಮ್ಮ ಇಂಡಿಯಾ ತಂದಿದ್ದೀನಿ ಅದೇ ರೀತಿಯಲ್ಲಿ ಇನ್ಲ್ಯಾಂಡ್ ಕಂಟೈನರ್ ಡಿಪೋ ಇಂಡಸ್ಟ್ರಿ ಬೆಳಿಬೇಕು ಅಂದ್ರೆ ಬೇಕೇ ಬೇಕು ಮಲ್ಟಿಮೋಡಲ್ ಲಾಜಿಸ್ಟಿಕ್ ಪಾರ್ಕ್ ಅಂತ ಹೇಳ್ತೀವಿ ಇದರಲ್ಲಿ ವೈಟ್ ಫೀಲ್ಡ್ ಒಂದೇ ಒಂದಿರೋದು ನಮ್ಮ ಮೈಸೂರಿನಲ್ಲಿ ಐ ಸಿ ಡಿನ ನ ಕಡಕೊಳ್ಳದಲ್ಲಿ ಇದರಿಂದ ಲಾಭ ಆಯ್ತು ಅಲ್ವಾ ರೈಲ್ವೆನಲ್ಲಿ ಫುಟ್ ಫುಟ್ಫಾಲ್ ಪ್ರತಿನಿತ್ಯದ್ದು ನಾಟ್ ಮೋರ್ ದೆನ್ ಫಿಫ್ಟೀನ್ ತೌಸಂಡ್ ಇತ್ತು ಇವತ್ತು ಮುಂಚೆ ಮುಂಚೆ ಫಿಫ್ಟೀನ್ ತೌಸಂಡ್ ಇತ್ತು ಪರ್ ಡೇ ಪರ್ ಡೇ ಇವತ್ತು ನಿಯರ್ಲಿ ನಿಯರ್ಲಿ ಸಿಕ್ಸ್ಟಿ ತೌಸಂಡ್ ಫುಟ್ಫಾಲ್ ಇದೆ ಹತ್ತು ಹೊಸ ಟ್ರೈನ್ ತೊಗೊಂಡಿನಿ ಮೈಸೂರಿಂದ ಚೆನ್ನೈಗೆ ಟ್ರಿವೆಂಡ್ರಮಗೆ ಹಾಗೂ ಹೈದರಾಬಾದಿಗೆ ಮೂರು ಕ್ಯಾಪಿಟಲ್ ಸಿಟಿಗೂ ಪ್ರತಿನಿತ್ಯ ಡೈಲಿ ರೈಲ್ವೆ ಕನೆಕ್ಟಿವಿಟಿನ ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಟ್ರೈನ್ಗಳನ್ನ ತಗೊಂಡ್ಬಂದಿದ್ದೀನಿ ಒಂದೇ ಭಾರತನೂ ತಗೊಂಡ್ಬಂದಿದ್ದೀನಿ ಅದ್ರ ಜೊತೆಗೆ ಮೈಸೂರು ರೈಲ್ವೆ ಸ್ಟೇಷನ್ ಇದೆಯಲ್ಲ ಹಳೇ ಕಾಲದ ರೈಲ್ವೆ ಸ್ಟೇಷನ್ ಇತ್ತಲ್ಲ ಈಗ ನಾನೂರ ಎಂಬತ್ತ್ ಮೂರು ಕೋಟಿ ರೂಪಾಯಿನಲ್ಲಿ ಬ್ರ್ಯಾಂಡ್ ನೀವು ರೈಲ್ವೆ ಸ್ಟೇಷನ್ ಮಾಡಿಸ್ತಿದ್ದೀನಿ ಯಾಕೆ ರೈಲ್ವೆ ಸ್ಟೇಷನ್ ಹೇಳ್ತಾ ಇದ್ದೀನಿ ಅಂತಂದ್ರೆ ಬೆಂಗಳೂರಿನಲ್ಲಿ ಕೆಂಗೇರಿ ಇದೆ ರೈಲ್ವೆ ಸ್ಟೇಷನು ಕ್ರಾಂತಿವೀರ ಹಂಗಳಿ ರಾಯಣ್ಣ ರೈಲ್ವೆ ಸ್ಟೇಷನ್ ಇದೆ ಬೈಯಪ್ಪನಹಳ್ಳಿ ಇದೆ ಯಶವಂತಪುರ ಇದೆ ಕಂಟೋನ್ಮೆಂಟ್ ಇದೆ ಅದೇ ರೀತಿಯಲ್ಲಿ ವೈಟ್ ಫೀಲ್ಡ್ ಇದೆ ಇಷ್ಟು ರೈಲ್ವೆ ಸ್ಟೇಷನ್ ಆದರೂ ಮೈಸೂರಿನಲ್ಲಿ ಬೆಂಗಳೂರಿನಲ್ಲಿ ಕಂಜೆಷನು ಆದರೆ ಮೈಸೂರಿನಲ್ಲಿ ಇನ್ನು ಇನ್ನು ಮೂರು ವರ್ಷದ ನಂತರ ಮೈಸೂರಿನಲ್ಲಿ ನೆಕ್ಸ್ಟ್ ಟೂ ಹಂಡ್ರೆಡ್ ಇಯರ್ಸ್ಗೂ ಕೂಡ ತೊಂದರೆ ಇರಲ್ಲ ಎರಡು ಸ್ಟೇಬಲಿಂಗ್ ಲೈನ್ಸು ಪಿಟ್ ಲೈನ್ಸು ಹಾಗೆ ಇದು ಪ್ಲಾಟ್ಫಾರ್ಮ್ಸು ಮಾಡಿಸಿದ್ದೀನಿ ಅಶೋಕ್ಪುರಮ ರೈಲ್ವೆ ಸ್ಟೇಷನ್ ಮೂಗಿಡ್ಕೊಂಡು ಹೋಗೋರು ಜನ ದೆಬ್ರಿಸ್ ಬಿಸಾಕೋರು ಹಾವುಗಳು ಸೇರ್ಕೊಂಡಿತ್ತು ಆರು ಹೊಸ ಪ್ಲಾಟ್ಫಾರ್ಮ್ ಗಳು ಮಾಡಿ ಸೆಕೆಂಡ್ ರೈಲ್ವೆ ಸ್ಟೇಷನ್ ಡೆವಲಪ್ ಮಾಡಿದ್ದೀನಿ ಬೆಳಗೊಳದಲ್ಲಿ ಸೆಕೆಂಡ್ ಅದನ್ನು ತರ್ಡ್ ರೈಲ್ವೆ ಸ್ಟೇಷನ್ ಆಗಿ ಇವತ್ತು ನಾನು ಡೆವಲಪ್ ಮಾಡಿದ್ದೀನಿ ಹಾಗೆ ಮಡಿಕೇರಿಗೂ ಕೂಡ ಇವತ್ತು ಕುಶಾಲನಗರದವರೆಗೂ ಕೂಡ ಹೊಸ ರೈಲ್ವೆ ಬಿ ಜಿ ಲೈಂದು ಫೈನಲ್ ಲೊಕೇಶನ್ ಸರ್ವೆ ಆಗಿ ರಿಪೋರ್ಟ್ನು ಕೂಡ ಸಬ್ಮಿಟ್ ಆಯಿತು ಮೇಡಮ್ ಇಷ್ಟೆಲ್ಲ ಮಾಡೋದ್ರ ಜೊತೆಗೆ ಮೈಸೂರಲ್ಲಿ ಒಂದು ಕಡೆ ಕಬಿನಿ ಇದೆ ಇನ್ನೊಂದು ಕಡೆ ಕಾವೇರಿ ಇದೆ ಆದರೆ ದೀಪದ ಕೆಳಗೆ ಅಂತಾರಲ್ಲ ಕುಡಿಯೋ ನೀರಿಲ್ಲ ಇವತ್ತು ಅಮೃತ್ ಯೋಜನಲ್ಲಿ ಕುಡಿಯೋ ನೀರು ತೊಗೊಂಡ್ಬಂದಿದ್ದೀನಿ ಇನ್ನು ಎರಡು ವರ್ಷಕ್ಕೆ ನಾನು ಹೇಳ್ತೀನಿ ಇವತ್ತು ಈ ಫೋರಮ್ ಅಲ್ಲಿ ಹೇಳ್ತೀನಿ ಎರಡು ವರ್ಷಕ್ಕೆ ಮೈಸೂರಿನಲ್ಲಿ ಟ್ಯಾಪ್ ತಿರುಗಿಸಿದ್ರೆ ನಿಮಗೆ ಕಬಿನಿ ಅಥವಾ ಕಾವೇರಿ ವಾಟರ್ ಇಡೀ ನನ್ನ ಮೈಸೂರು ಜಿಲ್ಲೆಗೆ ನನ್ನ ಬರೀ ಸಿಟಿ ಹೇಳ್ತಿಲ್ಲ ಇಡೀ ನಾನು ಪ್ರತಿನಿಧಿಸುವಂತಹ ಅಷ್ಟು ಕ್ಷೇತ್ರಗಳಿಗೂ ಕೂಡ ಟ್ಯಾಪ್ಡ್ ವಾಟರ್ನು ಕೂಡ ಇರ್ತದೆ ಮೈಸೂರು ಕೂಡ ಇನ್ನು ಎರಡು ವರ್ಷದಲ್ಲಿ ನಾನು ಟ್ಯಾಪ್ ತಿರುಗಿಸಿದ ಹೆಂಗೆ ಬರುತ್ತೆ ಟ್ಯಾಪ್ ತಿರುಗಿಸಿದ ಕೂಡಲೇ ನಿಮಗೆ ಗ್ಯಾಸ್ ಕೂಡ ಬರುತ್ತೆ ಅದನ್ನು ಕೂಡ ಮಾಡಿಸ್ತೇನೆ ಮೇಡಮ್ ಇಷ್ಟೆಲ್ಲ ಕೆಲಸ ಮಾಡಿದ್ವಿ ಪಾಸ್ಪೋರ್ಟ್ ಸೇವಾ ಕೇಂದ್ರ ಮಾಡಿ ಒಂದು ಲಕ್ಷಕ್ಕಿಂತ ಹೆಚ್ಚು ಪಾಸ್ಪೋರ್ಟ್ ಅನ್ನು ಕೊಡಿಸಿದ್ನಿ ಚಾಮುಂಡಿ ಬೆಟ್ಟಕ್ಕೆ ಎಲ್ಲರೂ ಕೈ ಮುಗಿತಾ ಇದ್ರು ಅಲ್ಲಿರ ಅನಾಚಾರ ಮಹಿಷಾ ದಸರನ್ನು ಜೊತೆಗೆ ಅದರ ಅಭಿವೃದ್ಧಿಗೆ ನಲವತ್ತೈದು ಪಾಯಿಂಟ್ ಏಳು ಒಂದು ಕೋಟಿ ರೂಪಾಯಿ ನಾನು ದುಡ್ಡು ತಗೊಂಡಿನಿ ಎಕ್ಸಿಬಿಷನ್ ಗ್ರೌಂಡ್ ದಸರಾ ಟೈಮ್ ಒಳಗಡೆ ಮೂರು ತಿಂಗಳು ನಾಟಕ ನಡೆಯೋದು ಈಗ ಅದಕ್ಕೆ ಸ್ವದೇಶ ದರ್ಶನದಲ್ಲಿ ಎಂಬತ್ತು ಕೋಟಿ ರೂಪಾಯಿನ ತಗೊಂಡಿದಿನಿ ಆಲ್ ವೆದರ್ ಟೂರಿಸಂ ಮಾರ್ಟ್ ನಾನು ಮಾಡಿಸ್ತಿದ್ದೀನಿ ಮೇಡಮ್ ಇಷ್ಟು ಜೊತೆಗೆ ಕಿದ್ವಾಯಿ ಕ್ಯಾನ್ಸರ್ ಹಾಸ್ಪಿಟಲ್ ಅನ್ನು ಕೂಡ ಮೈಸೂರಿಗೆ ತಗೊಂಡಿದ್ದೀನಿ ಮೈಸೂರು ಕೆಆರ್ ಹಾಸ್ಪಿಟಲ್ದು ರಿನೋವೇಶನ್ ಎಂಬತ್ತುವರೆ ಎಂಬತ್ತೊಂಬತ್ತುವರೆ ಕೋಟಿ ತಗೊಂಡು ತಗೊಂಡಿದ್ದೀನಿ ಮೈಸೂರಿನಲ್ಲಿ ಒಂದು ಎಮ್ ಆರ್ ಐ ಸ್ಕ್ಯಾನಿಂಗ್ ಮಷಿನ್ ಇರಲಿಲ್ಲ ಕೆ ಆರ್ ಹಾಸ್ಪಿಟಲ್ ಅಲ್ಲಿ ಅದನ್ನು ಕೂಡ ತಗೊಂಡಿದ್ದೀನಿ ನಮ್ಮ ನ್ಯಾಷನಲ್ ಹೆಲ್ತ್ ಮಿಷನ್ ಅಲ್ಲಿ ತಗೊಂಡಿದ್ದೀನಿ ಮೇಡಮ್ ಎಷ್ಟು ಎಷ್ಟು ಕೆಲಸ ಮಾಡಿದಿನಲ್ಲ ಇದು ಇಷ್ಟು ಜನಕ್ಕೆ ಮಾಡಿರೋ ಕೆಲಸ ಇದು ನಾನು ಜನಕ್ಕೆ ಇದು ಇಷ್ಟು ಕೆಲಸ ಮಾಡಿದಿನಲ್ಲ ಇದು ಕಾಂಟ್ರವರ್ಸಿನ ಒಳ್ಳೇದು ಮಾಡೋದು ಕಾಂಟ್ರವರ್ಸಿನ ದೇವ್ರಿಂಗ್ ಒಳ್ಳೇದು ಮಾಡ್ತದ ಆಯ್ತು ನಾನು ಕೂಡ ನೀನ್ ಗೌಡ ನೀ ಕುರುಬ ನೀ ಲಿಂಗಾಯತ ನೀನ್ ಸಿ ನೀ ಟಿ ನೀನು ಮುಸ್ಲಿಮು ನೀ ಕ್ರಿಶ್ಚಿಯನ್ನು ಇವನ್ನೆಲ್ಲ ಹೊಡೆದಾಟ ಮಾಡ್ಕೊಂಡು ನಾವು ಮುಸಲ್ಮಾನ ಪರ ಅಲ್ಪಸಂಖ್ಯಾತರಿಗೆ ಸೇರಿದ್ದು ಈ ತರ ನಾನು ಸ್ಟೋರಿ ಹೇಳ್ಕೊಂಡಿರ್ಬೇಕಿತ್ತ ಇನ್ನು ಕೇಳಿ ಇವ್ ಅಲ್ಲಿ ಒಂದು ನಿಮಿಷ ಇನ್ನೊಂದು ಹೇಳ್ತೀನಿ ಇವರು ನಾನು ಕೇಳ್ತೇನೆ ಸಿದ್ದರಾಮಯ್ಯ ಸಾಹಬ್ರನ್ನು ಕೂಡ ಮೈಸೂರಿನಲ್ಲಿ ಏಯ್ಟಿ ಲ ಫಸ್ಟ್ ಗೆದ್ದಿದ್ದು ನಲವತ್ತು ವರ್ಷ ಆಗಿದೆ ಸಿದ್ದರಾಮಯ್ಯ ಸಾಹೇಬ್ರು ಚುನಾಯಿತ ಪ್ರತಿನಿಧಿಯಾಗಿ ಅವ್ರು ಎಪ್ಪತ್ತೊಂಬತ್ತರಿಂದಲೇ ಅವರು ಪಾಲಿಟಿಕ್ಸ್ ಒಳಗಡೆ ಇದ್ದಾರೆ ಆಯ್ತಾ ಸಿದ್ದರಾಮಯ್ಯ ಸಾಹೇಬ್ ಇರ್ಬೋದು ಅಥವಾ ಮೈಸೂರಿನಲ್ಲಿ ಯಾವ ಪಾಲಿಟಿಷನ್ ಲೆಕ್ಕ ಹಾಕೊಳ್ಳಿ ಅಥವಾ ಕರ್ನಾಟಕದಲ್ಲಿ ಯಾವುದೇ ಲೆಕ್ಕ ಹಾಕೊಳ್ಳಿ ನಲವತ್ತು ವರ್ಷಗಳ ನಂತರ ನಾಳೆ ಬೆಳಗ್ಗೆ ಯಾವುದೋ ಪಾಲಿಟಿಷನ್ ಪ್ರತಾಪ್ ಸಿಂಹ ಇವತ್ತು ಚತಾಬುಟ ಅಂತ ತಿಳ್ಕೊಳ್ಳಿ ಆದ್ರೂ ಕೂಡ ಬೆಂಗಳೂರು ಮೈಸೂರು ಹೈವೇ ಮಾಡಿಸ್ತಾನೆ ಯಾರು ಪ್ರತಾಪ್ ಸಿಂಹ ಅಂತ ಹೇಳ್ತಾರೆ ಈ ಸ್ಟ್ರೈನ್ ತಂದವನು ಯಾರು ಪ್ರತಾಪ್ ಸಿಂಹ ಕುಡಿಯ ನೀರು ಜಲ್ ಜೀವನ್ ಮಿಷನ್ ಅಲ್ಲಿ ಎಲ್ಲ ಕಡೆಗೂ ಕುಡಿಯ ನೀರನ್ನು ಕೊಡಿಸ್ತಾನೆ ಯಾರು ಅಂತ ಪ್ರತಾಪ್ ಸಿಂಹ ಅಂತ ಹೇಳ್ತಾರೆ ಆದರೆ ಸಿದ್ದರಾಮಯ್ಯ ಸಾಹೇಬ್ರದ್ದು ಒಂದು ಏನೇನು ಅಚೀವ್ಮೆಂಟ್ ಇದೆ ದಯವಿಟ್ಟು ನಾವು ಒಂದು ಪಟ್ಟಿ ಕೊಟ್ಬಿಡಿ ನಾನು ನಲ್ವತ್ತು ವರ್ಷ ರಾಜಕಾರಣ ಮಾಡಿದ್ರಲ್ಲ ಇವರು ಇವ್ರ ಮಕ್ಕಳು ಇವ್ರ ಕುಟುಂಬ ಇವ್ರ ಪಕ್ಕದಲ್ಲಿರೋ ಭಟಂಗಿಗಳು ಇವ್ರನ್ನ ಬೆಳೆಸಿದ್ಬಿಟ್ಟು ಇವ್ರ ಹತ್ರ ಪಟ್ಟಿ ಕೊಡೋಕ್ಕೆ ಜನಕ್ಕೆ ಒಳ್ಳೆದು ಮಾಡಿ ಪಟ್ಟಿ ಒಂದು ಕೊಟ್ಬಿಡ್ಲಿ ನೋಡೋಣ ಇದು ಕಂಠ ಮೇಡಮ್ ನಾನು ಕೂಡ ಮೇಡಮ್ ಒಂದು ಒಂದು ಮಾಡ್ಬೋದಿತ್ತು ಎಲ್ಲ ಸಭೆ ಸಮಾರಂಭಗಳಿಗೆ ಎಲ್ಲ ಸಂಸದರು ತರನೆ ನಾನು ಹೋಗಿ ಸಂಸದರು ಯಾವ ರೀತಿ ಅಂತಂದರೆ ಈ ಶಾಸಕರ ಕೃಪೆಯಲ್ಲಿ ಇರುವಂಥವ್ರು ಥರ ಇರ್ತಾರೆ ಸಂಸದರು ಹೋಗು ಕಾರ್ಯಕ್ರಮಕ್ಕೆ ಹೋಗು ಒಂದು ಶಾಲೆ ಹಾಕ್ತಾರೆ ಅದ್ರ ಮೇಲೆ ಒಂದು ಸುಗಂಧರಾಜ ಹಾರ ಹಾಕ್ತಾರೆ ತಿಲಿಗೆ ಒಂದು ಇದು ಮೈಸೂರು ಪೇಟೆ ಹಾಕ್ತಾರೆ ಹಾಕ್ಬಿಟ್ಟು ಎಲ್ಲರಿಗೂ ನಮಸ್ಕಾರ ಅಂತ ಬಂದು ಬೀಗ್ರೂಟ ಬಾಡೂಟ ಹಬ್ಬ ನಾಟಕ ಅತಿಥಿ ಇವಕ್ಕೆಲ್ಲ ಹೋಗ್ಕೊಂಡು ನಾನು ಎಲ್ಲರಿಗೂ ಕೂಡ ನಮಸ್ಕಾರ ನಮಸ್ಕಾರ ಅಂತ ಇರ್ಬೋದಿತ್ತು ನಾನು ಆ ಪಾಲಿಟಿಕ್ಸ್ ಮಾಡಿಲ್ಲ ನಾನು ಡೆವಲಪ್ಮೆಂಟಲ್ಲಿ ಪಾಲಿಟಿಕ್ಸ್ ಮಾಡೀನಿ ಒಳ್ಳೆ ಕೆಲಸ ಮಾಡಕ್ಕೆ ಬಂದಾಗ ವಿಘ್ನಗಳು ನೂರು ಕೆಟ್ಟ ಕೆಲಸ ಮಾಡೋಕ್ಕೆ ನುಗ್ಗೂ ವಿಘ್ನವರು ಇರಲ್ಲ ನಾನು ಮೈಸೂರಿನಲ್ಲಿ ಮೂಡಾದಲ್ಲಿ ಹೋಗಿ ಅಲ್ದಾಡ್ಬಿಟ್ಟು ಯಾರ ಹತ್ರ ಹೋಗ್ಬಿಟ್ಟು ನಾನು ಬೇರೆ ವ್ಯವಹಾರ ಮಾಡಿಲ್ಲ ಫಿಫ್ಟಿ ಫಿಫ್ಟಿ ರೇಷಿಯೋದಲ್ಲಿ ಸೈಟ್ ತೊಳಕ್ಕೆ ಹೋಗಿಲ್ಲ ನಾನು ರಿಯಲ್ ಎಸ್ಟೇಟ್ ಮಾಡಿಲ್ಲ ನಾನು ನಾನು ಯಾವುದೇ ಕಮಿಷನ್ನು ಕಾಂಟ್ರಾಕ್ಟ್ ವ್ಯವಹಾರ ಮಾಡಿಲ್ಲ ನಾನು ಒಬ್ನೇ ಪಾಲಿಟಿಷಿಯನ್ ನಾನು ಧೈರ್ಯದಲ್ಲಿ ಹೇಳ್ತೀನಿ ನಾನು ನಾನು ಬರೀ ಜನರ ಕೆಲಸನ ಅಷ್ಟೇ ಮಾಡಿದ್ದೀನಿ ಅಂತೇಳಿ ಇದನ್ನು ನೀವು ಕಾಂಟ್ರವರ್ಸಿ ಅಂತೀರ ಮೇಡಮ್ ಐಡಿಯಾಲಜಿಕಲ್ ವಿಷಯ ಬಂದಾಗ ಸಿದ್ದರಾಮಯ್ಯವ್ರಿಗೂ ನಮಗೂ ಐಡಿಯಾಲಜಿಕಲ್ಲಿ ಡಿಫ್ರೆನ್ಸಸ್ ಇದೆ ಹಾಗಾಗಿ ನಾನು ಅವರ ವಿರುದ್ಧ ಮಾತಾಡ್ತೀನಿ ನಾನು ಮೈಸಾದಸರನ್ನು ಅವ್ರ ಕಾಲದಲ್ಲಿ ಪ್ರಾರಂಭ ಆಯಿತು ಮೈಸೂರು ದಸರಾ ಬಿಡ್ಲಿಲ್ಲ ಯಾಕಂದ್ರೆ ತಾಯಿ ಚಾಮುಂಡಿ ಬಗ್ಗೆ ಎಷ್ಟು ಕೆಟ್ಟ ಶಬ್ದ ಬರ್ತಾನೆ ನಾನು ಈ ಸಾರ್ವಜನಿಕ ವೇದಿಕೆಯಲ್ಲಿ ಹೇಳೋಕ್ಕಾಗಲ್ಲ ಏನೇನು ಮಾತಾಡ್ತಾರೆ ಗೊತ್ತಾ ನಿಮಗೆ ಸೀರೆ ತೋಡ್ಸೋರು ರೌಕೆ ತೋಡ್ಸೋ ಅಂತವರು ಗಂಡಸರು ಏನೇನೋ ಮಾತಾಡ್ತಾರೆ ಅದನ್ನು ಹೇಳಿದಾಗ ನನಗೆ ಎದೆನಲ್ಲಿ ಉರಿಯಿತ ನನಗೆ ಸಿಟ್ಟು ಬರುತ್ತೆ ಕೋಪ ಬರುತ್ತೆ ನನ್ನ ಮನುಷ್ಯನ ನಾನು ಭಕ್ತ ನನ್ನ ತಾಯಿ ಚಾಮುಂಡಿ ಭಕ್ತ ಅದಕ್ಕೆ ನನಗೂ ಸಿಟ್ಟು ಬಂತು ತುಳ್ದಾಗ್ತೀನಿ ಹೊಸಗಾಗ್ತೀನಿ ಅಂತ ಹೇಳಿದೆ ಇದನ್ನ ಕಾಂಟ್ರವರ್ಸಿ ಏನಾದ್ರೆ ತಾಯಿ ಚಾಮುಂಡಿ ಬೆಟ್ಟಕ್ಕೆ ಪ್ರತಿ ವರ್ಷ ಪ್ರತಿ ದಿತ್ಯನೂ ಕೂಡ ಸಾವಿರಾರು ಜನ ಬರ್ತಾರೆ ಆ ಭಕ್ತರ ಭಾವನೆಗಳಿಗೆ ನೋವು ಮಾಡೋದಕ್ಕೆ ಇವರಿಗೆ ಅವಕಾಶ ಯಾಕೋ ಇವರಿಗೆ ಹಕ್ಕನ್ನು ಕೊಟ್ಟಂತ ಒಂದು ವೇಳೆ ಮುಸಲ್ಮಾನರ ಬಗ್ಗೆ ಕ್ರೈಸ್ತರ ಬಗ್ಗೆ ಇವರು ಇದೇ ತರ ಮಹಿಷನ್ ಇಟ್ಕೊಂಡು ಮಾಡಿದ್ರಲ್ಲ ತಾಯಿ ಚಾಮುಂಡಿನ ನಿಂತಿದ್ರಲ್ಲ ಮಾಡಿದ್ರೆ ಆಗಿರೋರು ಆದರೆ ಆದ್ರೆ ನಾನಿವತ್ತು ಅದ್ರ ಬಗ್ಗೆ ಹೋರಾಟ ಮಾಡಿ ಕಾನೂನಾತ್ಮಕವಾಗಿ ಹೋರಾಟ ಮಾಡಿ ಆ ಆ ಕಾಂಟ್ರವರ್ಸಿನಲ್ಲಿ ನಾನು ಅದನ್ನಲ್ಲಿ ಅನಾಚಾರ ಆಗುವಂಥದ್ದನ್ನು ತಪ್ಪಿಸಿದೀನಿ ಇದನ್ನ ನೀವು ಕಾಂಟ್ರವರ್ಸಿ ಅಂದ್ರೆ ನಾನೇನು